ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಸಮಸ್ತ ಕನ್ನಡ ಅಸ್ಟ್ರಾಲಜಿ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಇವತ್ತು ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕ ವಿಚಾರ ನಿಮಗೆಲ್ಲ ಗೊತ್ತಿದೆ. ತಾಂತ್ರಿಕದಲ್ಲಿ ಬಹಳಷ್ಟು ಸಿದ್ಧಿಗಳಿದೆ, ಬಹಳಷ್ಟು ಅನುಕೂಲಗಳಿದೆ. ತಾಂತ್ರಿಕ ಅಂದರೆ ಬರೀ ಕೆಟ್ಟದ್ದು ಮಾಡೋದೇ ಅಲ್ಲ, ಒಳ್ಳೇದು ಮಾಡೋದು ಇರುತ್ತೆ, ಕೆಟ್ಟದ್ದು ಮಾಡೋದು ಇರುತ್ತೆ. ಪ್ಲಸ್ಸು ಮೈನಸ್ ಎರಡೂ ಇರ್ತಕ್ಕಂಥದ್ದೇ ತಾಂತ್ರಿಕ. ಆದರೆ ನಿಮ್ಮ ಪೂಜೆ ಪುನಸ್ಕಾರಗಳಲ್ಲಿ, ಜಪಗಳಲ್ಲಿ, ಸಿದ್ಧಿಗಳಲ್ಲೆಲ್ಲ ಒಳ್ಳೇದು ಮಾಡೋದೇ ಇರೋದು, ಕೆಟ್ಟದ್ದು ಮಾಡೋದು ಇರೋದಿಲ್ಲ. ಆದರೆ ಈ ತಾಂತ್ರಿಕದಲ್ಲಿ ಎರಡೂ ಕೂಡ ಇರುತ್ತೆ. ಆದ್ದರಿಂದ ತಾಂತ್ರಿಕ ಬಹಳ ಚೆನ್ನಾಗಿ ವರ್ಕ್ ಆಗೋದು ಅದಕ್ಕೋಸ್ಕರನೇ. ಇವತ್ತು ನಾನು ನಿಮಗೆ ತಾಂತ್ರಿಕದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು, ಬಹಳ ಚೆನ್ನಾಗಿ ಕೇಳ್ಕೊಳ್ಳಿ. ಶಿಫ್ಟ್ ಮಾಡುವಂಥ ಒಂದು ಪ್ರಕ್ರಿಯೆ ಯಾವ ರೀತಿಯಲ್ಲಿರುತ್ತೆ ತಾಂತ್ರಿಕದಲ್ಲಿ ಅಂತಕ್ಕಂಥದ್ದು. ಏನಿದು ಶಿಫ್ಟ್ ಅಂದರೆ? ದುಡ್ಡು ಟ್ರಾನ್ಸ್ಫರ್ ಮಾಡೋದಾ, ಅಥವಾ ಬಟ್ಟೆ ಟ್ರಾನ್ಸ್ಫರ್ ಮಾಡೋದಾ, ಅಥವಾ ಮನುಷ್ಯರನ್ನ ಟ್ರಾನ್ಸ್ಫರ್ ಮಾಡೋದಾ ಅಂತ ನಿಮಗೆ ಡೌಟ್ ಬರ್ಬೋದು. ಇದು ಕಾಯಿಲೆಗಳನ್ನ, ರೋಗಗಳನ್ನ ಟ್ರಾನ್ಸ್ಫರ್ ಮಾಡೋವಂಥದ್ದು ತಾಂತ್ರಿಕದಲ್ಲಿ ಬಹಳ ಅದ್ಭುತ. ಕೆಲವರಿಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ, ಯಾಕಂದರೆ ಅವರಿಗೆ ಆಧ್ಯಾತ್ಮಿಕದಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ಆದ್ದರಿಂದ ಈ ತಾಂತ್ರಿಕ ವಿಚಾರಗಳು ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಆದರೆ ನೀವು ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ, ಯಾಕಂದರೆ ಇದೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಬಹಳ ವಿಶೇಷವಾಗಿ ಇದರ ಬಗ್ಗೆ ಅಧ್ಯಯನ ಮಾಡಿ ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು. ಏನಿದು ಶಿಫ್ಟ್ ಅಂತ ಹೇಳಿದ್ರೆ, ಇದು ಒಂದು ಸುಮಾರು ಒಂದು ಹದಿನೈದು ಜನಕ್ಕೆ ನಾವು ಈ ಒಂದು ತಾಂತ್ರಿಕ ಪ್ರಯೋಗವನ್ನು ಮಾಡಿಸಿದ್ದೀವಿ. ಹದಿನಾಲ್ಕು ಜನರಿಗೆ ಸಕ್ಸಸ್ ಆಗಿದೆ, ಒಬ್ಬರಿಗೆ ಫೇಲ್ಯೂರ್ ಆಗಿದೆ. ಏನಿದು ಶಿಫ್ಟ್ ಅಂತ ಹೇಳಿದ್ರೆ, ವಿಚಿತ್ರವಾದ ಸಮಸ್ಯೆ. ವಿಚಿತ್ರವಾದ ಸಮಸ್ಯೆ ಅಂದರೆ, ಒಂದು ಹೊಟ್ಟೆಯಲ್ಲಿ ನೋವು ಬರ್ತಾ ಇದೆ, ಯಾವುದೇ ಡಾಕ್ಟ್ರಿಗೆ ಹೋದರೂ ಕೂಡ ಇಲ್ಲಪ್ಪ ನಿನಗೆಲ್ಲ ನಾರ್ಮಲಾಗೇ ಇದೆ, ನಿನಗೆ ತಲೆಯಲ್ಲೇ ಏನೋ ಒಂದು ಕೂತ್ಕೊಂಡಿದೆ, ನೀನು ಹೋಗಿ ನಿಮಾನ್ಸಿಗೆ ತೋರಿಸು ಅಂತ ಹೇಳ್ತಾರೆ. ಅಥವಾ ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ತಗೊಂಡು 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 ಅದು ಇನ್ನೊಂದು ರೋಗಕ್ಕೆ ಕನ್ವರ್ಟ್ ಆಗಿ ಅಲ್ಲಿ ತೊಂದರೆಗಳನ್ನ ಅನುಭವಿಸುವಂಥದ್ದು ಮುಂದಿರುತ್ತೆ. ಈ ಥರ ನಾನಾ ರೀತಿಯಾಗಿರ್ತಕ್ಕಂಥದ್ದಿದೆ. ಈ ಹೊಟ್ಟೆಯಲ್ಲಿರ್ತಕ್ಕಂಥ ಆ ಒಂದು ಸಮಸ್ಯೆ ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದು. ಅದನ್ನು ನಾವು ಪ್ರಶ್ನಾಶಾಸ್ತ್ರದಲ್ಲಿ ಇಟ್ಟು ನೋಡಿದಾಗ ಇದು ಒಂದು ದುಷ್ಟಶಕ್ತಿಯಿಂದ ಆಗುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ತೊಂದರೆ ಅನ್ನೋದು ಗೊತ್ತಾಯ್ತು ನಮಗೆ. ಆ ತೊಂದರೆ ಆದಾಗ ಅದಕ್ಕೆ ಎಷ್ಟೋ ಪರಿಹಾರಗಳನ್ನ ಅವ್ರು ಆಗಲೇ ಆಲ್ರೆಡಿ ಮಾಡಿಸ್ಕೊಂಡ್ಬಂದ್ಬಿಟ್ಟಿದ್ದಾರೆ. ಆದ್ದರಿಂದ ಇದು ಯಾಕೋ ಇದರಲ್ಲಿ ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಅವರ ಒಂದು ಈ ಒಂದು ತೊಂದರೆ ಏನಿದೆ ಅದನ್ನು ಒಂದು ಯಾವುದಾದ್ರೂ ಒಂದು ಪ್ರಾಣಿಯ ಮೇಲೆ ಅದನ್ನು ನಾವು ಅದನ್ನು ಶಿಫ್ಟ್ ಮಾಡಬೇಕು. ಹಾಗಾಗಿ ಆ ಮನುಷ್ಯನ ಹೊಟ್ಟೆಯಲ್ಲಿರ್ತಕ್ಕಂಥ ಆ ಒಂದು ನೆಗೆಟಿವ್ ಏನಿದೆ ಅದನ್ನು ತೆಗೆದು ಬೇರೆ ಒಂದು ಪ್ರಾಣಿ, ಪ್ರಾಣಿ ಅಂತ ಹೇಳಿದ್ರೆ ಬೇರೆ ಎಲ್ಲ ಅಲ್ಲ, ಸಾಮಾನ್ಯವಾಗಿ ಪ್ರಾಣಿ ಪಕ್ಷಿಗಳಲ್ಲಿ ಮೊದಲನೇದಾಗಿ ಈ ತಾಂತ್ರಿಕಕ್ಕೆ ಹೆಚ್ಚಾಗಿ ಬಳಸುವಂಥದ್ದು ಒಂದು ಕೋಳಿಯನ್ನು. ಆ ಕೋಳಿಯಲ್ಲಿ ಈ ಒಂದು ನೆಗೆಟಿವ್ ಎನರ್ಜಿಯನ್ನು ಶಿಫ್ಟ್ ಮಾಡಿ ಅದನ್ನು ಬಲಿ ಕೊಡುವಂಥದ್ದು ಒಂದು ತಾಂತ್ರಿಕ ವಿಧಾನ. ಈ ತಾಂತ್ರಿಕ ವಿಧಾನದಲ್ಲಿ ಒಂದು ರಹಸ್ಯವಾಗಿರ್ತಕ್ಕಂಥ ದೇವಿ ಇದ್ದಾಳೆ. ಆ ದೇವಿಯ ಅದ್ಭುತ ಶಕ್ತಿ ಎಂಥದ್ದು ಅಂತ ಹೇಳಿದ್ರೆ, ಆ ಇರುವಂತಹ ನೆಗೆಟಿವನ್ನು ಎಳೆಯೋಕ್ಕೆ ಇನ್ನೊಂದು ಕಡೆ ಅದನ್ನು ಶಿಫ್ಟ್ ಮಾಡೋಕ್ಕೆ ಆ ದೇವಿಯ ಮಂತ್ರನೇ ಕಾರಣ. ಆ ದೇವಿಯ ಮಂತ್ರದಿಂದ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರೋದ್ರಿಂದ ಆ ತಾಂತ್ರಿಕದಲ್ಲಿ ಬಹಳಷ್ಟು ಕೇಸ್ಗಳು ಇದರಲ್ಲಿ ನೈಂಟಿ ಪರ್ಸೆಂಟು ಸಕ್ಸಸ್ ಆಗಿಬಿಡುತ್ತೆ. ಟೆನ್ ಪರ್ಸೆಂಟ್ ಏನಾಗುತ್ತೆ ಅಂದರೆ ಪೂರ್ವಜನ್ಮದ ಕರ್ಮನೋ ಯಾವುದೋ ಒಂದು ದೊಡ್ಡ ಶಾಪನೋ ಇವೆಲ್ಲ ಇದ್ದಾಗ ಒಂದು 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 ಟೆನ್ ಪರ್ಸೆಂಟ್ ಕೇಸ್ಗಳಲ್ಲಿ ಅದು ಆಗೋದಿಲ್ಲ, ಬಹಳ ಕಷ್ಟ ಅದು. ಅದು ಕೊನೆಯ ಹಂತಕ್ಕೆ ಕರ್ಕೊಂಡೋಗಿ ತೊಂದರೆ ಕೊಟ್ಬಿಡುತ್ತೆ. ಆದರೆ ನೈಂಟಿ ಪರ್ಸೆಂಟ್ ಕೇಸ್ಗಳಲ್ಲಿ ಸಕ್ಸಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಂತಹ ಒಂದು ಅದ್ಭುತ ಪ್ರಯೋಗ ನಿಮಗೆಲ್ಲ ಗೊತ್ತಾಗಲಿ, ತಾಂತ್ರಿಕದಲ್ಲಿ ಎಂತೆಂಥದ್ದೆಲ್ಲ ಇದೆ ಅನ್ನೋದು ನಿಮಗೂ ಕೂಡ ಅದು ತಿಳಿಲಿ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಈ ಒಂದು ತಾಂತ್ರಿಕದಲ್ಲಿ ಇನ್ನೂ ಅದ್ಭುತ ವಿಷಯಗಳಿದೆ. ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಎಷ್ಟೋ ವಿಷಯಗಳನ್ನ ಹಾಕಿದ್ದೀನಿ. ಆದರೆ ಒಂದೊಂದಾಗಿ ಒಂದೊಂದಾಗಿ ಇದನ್ನು ಹೇಳ್ತಾ ಹೋಗೋಣ ಅಂಥೇಳಿ ಇವತ್ತಿನ ದಿವಸ ಈ ಒಂದು ವಿಶೇಷವಾಗಿರ್ತಕ್ಕಂಥ ಎಪಿಸೋಡನ್ನು ಮಾಡ್ತಾ ಇರೋದು. ಇದರಲ್ಲಿ ಏನೇನು ಕ್ರಮಗಳಿರ್ತವೆ ಅಂತ ಹೇಳ್ತೀನಿ ನಿಮ್ಗೆ ನಾನು. ಒಂದು ಪೂಜೆ ಇರುತ್ತೆ, ತಡೆ ಇರುತ್ತೆ, ಒಂದು ಶಿಫ್ಟ್ ಮಾಡ್ತಕ್ಕಂಥ ಒಂದು ಒಂದು ಆಕರ್ಷಣೆದೊಂದು, ಮತ್ತು ಅದನ್ನು ಶಿಫ್ಟ್ ಮಾಡುವಂಥದ್ದು ಒಂದು ಪ್ರಯೋಗ ಇರುತ್ತೆ. ಅದಾದಮೇಲೆ ಒಂದು ಹೋಮ ಇರುತ್ತೆ, ಆಯಿತಾ. ಆಮೇಲೆ ಬೇರೆ ಬೇರೆ ಥರ ತಾಂತ್ರಿಕ ವಿಧಾನದಲ್ಲಿ ಮಾಡುವಂಥ ಒಂದು ಕೆಲವು ಪ್ರೊಸೀಜರ್ಗಳಿರುತ್ತೆ. ಇದೆಲ್ಲ ಕರೆಕ್ಟಾಗಿ ಮಾಡಿಬಿಟ್ರೆ ಒಂದು ಅದ್ಭುತ ಶಕ್ತಿಯಿಂದ ಅದನ್ನು ನಿವಾರಣೆ ಮಾಡುವಂಥದ್ದು. ಇದನ್ನು ಹಿಂದೆ ಮಹಾರಾಜರ ಕಾಲದಲ್ಲೂ ಕೂಡ ಇವೆಲ್ಲ ನಡೆದಿದೆ ಪ್ರಯೋಗಗಳು. ಆದರೆ ಎಷ್ಟೋ ಜನಕ್ಕೆ ಇದರ ವಿಧಾನ, ವಿಧಿ ವಿಧಾನಗಳು ಈ ಥರನೂ ಇದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದ್ದರಿಂದ ಇದೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಕೆಲವ್ರಿಗೆ ಏನಾಗಿದೆ, ನಾವು ವಿಡಿಯೋ ಮಾಡಿ ಹಾಕಿದಾಗ ಏನಾಗುತ್ತೆ, ಕೆಲವ್ರು ನೋಡ್ಬಿಡ್ತಾರೆ ಭೂತವೈದ್ಯರು, ನಾವು ಕೂಡ ಇದನ್ನು ಮಾಡ್ತೀವಿ ಅಂತ ಹೇಳಿ ಹೊರಟು ಏನೇನೋ ಮಾಡಿಸ್ಬಿಡೋದು ಅವ್ರಿಗೆ ಕರ್ಕೊಂಡೋಗ್ಬಿಟ್ಟು ಅವರ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಪದ್ಧತಿಗಳನ್ನೆಲ್ಲ ಮಾಡಿಸ್ಬಿಡೋದು, ಇವೆಲ್ಲ ಆಗಿದೆ. ಆದ್ದರಿಂದ ನಾನು ನಿಮಗೆ ನಿಮಗೆಲ್ಲ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಯಾವ ರೀತಿಯಲ್ಲಿ ಆ ಮಂತ್ರದ ಸಮೇತ ಹೇಳೋದಿತ್ತು, ಆದರೆ ಅದನ್ನು ಹೇಳ್ತಾ ಇಲ್ಲ. ಯಾಕಂದರೆ ಯಾರಿಗೆ ಸಮಸ್ಯೆ ಇದ್ದರೂ ಕೂಡ ಅದನ್ನು ಫಸ್ಟು ಪ್ರಶ್ನಾಶಾಸ್ತ್ರದಲ್ಲಿ ನೋಡಬೇಕಾಗತ್ತೆ. ಯಾಕಂದರೆ ಅದೊಂದೇ ಇರಲ್ಲ, ಇದು ನಿವಾರಣೆ ಆಗದೇ ಇರತಕ್ಕಂಥ ಒಂದು ಕಾಯಿಲೆಗಳಿಗೆ ಮಾತ್ರ ಈ ರೀತಿ ಮಾಡುವಂಥದ್ದು. ಬರೀ ಹೊಟ್ಟೆ ನೋವು ಬರೀ ಎಕ್ಸಾಂಪಲ್ ಕೊಟ್ಟೆ, ಎಷ್ಟೆಷ್ಟೋ ಎಷ್ಟೆಷ್ಟೋ ಒಂದು ರೋಗಗಳಿಗೂ ಕೂಡ ಇದನ್ನೆಲ್ಲ ಮಾಡುವಂಥ ಒಂದು ಪ್ರಕ್ರಿಯೆ ಇರುತ್ತೆ. ಆದರೆ ಇದು ಯಾರ ಕೈಗೂ ಸಿಗಬಾರ್ದು, ಗುಣ ಆಗದೇ ಇರ್ತಕ್ಕಂಥದ್ದು ಮಾತ್ರ ಇಲ್ಲಿ ಅನುಕೂಲ ಆಗುವಂಥದ್ದು. ಹಂಗನ್ಬಿಟ್ಟು ಬಂದ್ಬಿಟ್ಟು ಕ್ಯಾನ್ಸರ್ ಮಾಡಿ, ಏಡ್ಸ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂದರೆ ಅದು ಸಾಧ್ಯ ಆಗಲ್ಲ, ಅದು ಸಾಧ್ಯವಿಲ್ಲ. ಇಲ್ಲಿ ಏನು ಏನಾಗಿರುತ್ತೆ ಅಂದರೆ ಇದು ರೋಗ ಅಲ್ಲ, ವಿಚಿತ್ರವಾದ ಸಮಸ್ಯೆ ಅಂದಾಗ ಮಾತ್ರ ಇದನ್ನು ನಾವು ಕ್ಲಿಯರ್ ಮಾಡಲಿಕ್ಕೆ ಆಗುತ್ತೆ. ಹಾಗಾಗಿ ಈ ತಾಂತ್ರಿಕ ವಿಧಾನದಲ್ಲಿ ಈ ಥರನೂ ಇದೆ ಅಂತಕ್ಕಂಥ ವಿಚಾರವನ್ನು ತಿಳಿಸೋಕ್ಕೆ ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡಿದ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ, ಆ ಒಂದು ವಿಚಾರ ನೀವು ನೋಡಿಬಿಟ್ರೆ ನೀವು ಬಹಳ ಶಾಕ್ ಆಗಿಬಿಡ್ತೀರ ಅಂಥ ಒಂದು ವಿಚಾರ ಇದೆ. ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.